ಫ್ರೆಂಡ್ಸ್, ಇದು ಬ್ರಾಹ್ಮಿ ಎಲೆ. ಇದನ್ನು ಕನ್ನಡದಲ್ಲಿ ಒಂದೆಲ್ಗ ಅಂತ ಕರಿತೀವಿ. ಇದು ಇದರ ರಸವು ಉಸಿರಾಟ ತೊಂದರೆಗೆ ತುಂಬ ಒಳ್ಳೆಯದು, ಶ್ವಾಸಕೋಶ ಕೋಶಕ್ಕೂ ಒಳ್ಳೆಯದಿದು. ಇದನ್ನು ಕಫಗೆಲ್ಲ ಯೂಸ್ ಮಾಡ್ತಾರೆ. ಮತ್ತು ಒಂದೆಲ್ಗದಲ್ಲಿ ಇದನ್ನು ಬ್ರಾಹ್ಮಿ ಎಲೆ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಇದ್ರ ಎಲೆನ ರಸ ಎಲೆ ನಾವು ಎಣ್ಣೆ ಮಾಡಿ ಆಯಲ್ಲು ಕೂದಲಿಗೆಲ್ಲ ಯೂಸ್ ಮಾಡ್ತಾರೆ. ಮತ್ತು ಚಟ್ನಿ ಮಾಡಿ ದೋಸೆಗೆ ಮತ್ತು ರೊಟ್ಟಿಗೆಲ್ಲ ಯೂಸ್ ಮಾಡ್ತಾರೆ. ತುಂಬ ಒಳ್ಳೆಯದು. ಮಕ್ಕಳಿಗೆಲ್ಲ ಮೆಮೊರಿ ಜಾಸ್ತಿ ಆಗಲಿ ಅಂತ ಕೂಡ ಕೊಡ್ತಾರೆ ಇದನ್ನು ಚಟ್ನಿ ಮಾಡಿ. ಮತ್ತು ಸಾಂಬಾರು ಕೂಡ ಮಾಡ್ತಾರೆ ಬೇಳೆ ಜೊತೆಗೆ. ನಾನು ಕೂಡ ಇದು ಇದ್ರ ಹಿಂದೆನೂ ಕೂಡ ಚಟ್ನಿ ಮತ್ತು ಸಾಂಬಾರು ಮಾಡಿದ್ದೀನಿ. ಈಗಲೂ ಮತ್ತು ಇನ್ನೊಂದು ಸಲ ಮಾಡ್ತೀನಿ, ಆವಾಗ ನಿಮಗೆ ಇದೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋಗಳನ್ನು ನೋಡಿ. ಇವಾಗ ಇದು ಬ್ರಾಹ್ಮಿ ಎಲೆಯಲ್ಲಿ ತುಂಬ ಮೆಮೊರಿ ಫುಲ್ ಇದೆ, ಮಕ್ಕಳಿಗೆಲ್ಲ ಹೆಲ್ಪ್ ಆಗಿದೆ. ಹಾಗಾಗಿ ನೀವು ಕೂಡ ಇದನ್ನು ಈ ರೀತಿ ಮಕ್ಕಳಿಗೆಲ್ಲ ಮಾಡಿ, ಸಾಂಬಾರಲ್ಲಿ ಮಾಡಿದ್ರೆ ಆರಾಮಾಗಿ ತಿಂತಾರೆ ಬೇಳೆ ಜೊತೆಗೆ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends.